ಆತ್ಮೀಯ ಮಿತ್ರರೇ ನಮಸ್ಕಾರ. ಕಳೆದ ಅನೇಕ ದಿನಗಳಿಂದ ನಾನು ಬಹುಶಃ ನನಗೆ ಗೊತ್ತಿಲ್ಲ ವಾಯ್ಸ್ ಸರಿಯಾಗಿ ಬರ್ತಿದೆಯೋ ಇಲ್ವೋ, ನಾನು ಪ್ರವಾಸದಲ್ಲಿದ್ದಾಗ ಅನೇಕ ವಸ್ತುಗಳು ಹೀಗೆ ಮಿಸ್ ಆಗ್ತವೆ. ಕಳೆದ ಅನೇಕ ದಿನಗಳಿಂದ ನಾನು ಎರಡು ದಿನಗಳಿಂದ ಇನ್ಫ್ಯಾಕ್ಟ್ ನಿಮ್ಮ ಜೊತೆ ಮಾತಾಡ್ಲಿಕ್ಕೆ ಆಗಿರಲಿಲ್ಲ. ಅದಕ್ಕೆ ಎರಡು ಕಾರಣ. ಒಂದು, ಈ ಪ್ರವಾಸದಲ್ಲಿದ್ದಾಗ ಎಲ್ಲೆಲ್ಲೋ ಇರ್ತೀನಿ, ಹೀಗಾಗಿ ನೆಟ್ವರ್ಕ್ನ ಪ್ರಾಬ್ಲಮ್ ಇರುತ್ತೆ. ಇನ್ನು ಎರಡನೇದು, ಮೊನ್ನೆ ಜನವರಿ ಒಂದಕ್ಕೆ ನಮ್ದು ಕಲ್ಪತರು ದಿವಸ ಅಂತ, ಅದು ರಾಮಕೃಷ್ಣರು ಕಲ್ಪತರುವಾದ ದಿನ. ಅವತ್ತು ಇಡೀ ದಿನ ನಾನೇನು ವಿವೇಕ ಮಾಲೆ ಹಾಕಿದವನು ಎಕ್ಸರ್ಸೈಸ್ ಏನು ಬಿಡ್ಲಿಲ್ಲ, ಎಕ್ಸರ್ಸೈಸ್ ಮಾಡಿದ್ದೀನಿ. ಆದ್ರೆ ಮಾತನಾಡ್ಲಿಕ್ಕೆಲ್ಲ ನನಗೆ ಲೈವ್ ಬರ್ಲಿಕ್ಕೆಲ್ಲ ಸ್ವಲ್ಪ ಹೆಚ್ಚು ಕಡಿಮೆ ಆಯ್ತು. ಆ ಅವತ್ತಿನ ದಿನ ಬಹಳ ವಿಶೇಷವಾದ್ದು ನಮ್ದು. ನಾವು ಜಪಯಜ್ಞದಲ್ಲಿ ಕಾಲ ಕಳೆದಿರ್ತಿ ಕಳೆದಿದ್ವಿ ಇಡೀ ದಿನ, ಬೆಳಗ್ಗೆ ಎಂಟರಿಂದ ಸಂಜೆ ಎಂಟರವರೆಗೂ. ಫೈನ್. ನಾನು ಆ ವಿಚಾರದ ಜೊತೆ ಹಂಚ್ಕೊಳ್ಳೋಕ್ಕಿಂತ ಹೆಚ್ಚು ಆ ಇವತ್ತು ನನ್ನ ಜೊತೆ ಒಂದಷ್ಟು ವಿಚಾರ ಹಂಚ್ಕೋಬೇಕು. ಸ್ವಾಮಿ ವಿವೇಕಾನಂದರು ವಿದೇಶದಲ್ಲಿದ್ದಾಗ ವಿಶೇಷವಾಗಿ ಪತ್ರಗಳನ್ನು ಬರೆಯೋದ್ರಲ್ಲಿ ಸ್ವಾಮಿ ವಿವೇಕಾನಂದರು ನಿಸ್ಸೀಮರಾಗಿದ್ರು. ಅದ್ಭುತವಾಗಿರುವಂತಹ ಪತ್ರಗಳನ್ನು ಬರಿತಾ ಇದ್ರು. ಅದರಲ್ಲೂ ವಿಶ್ ವಿಶೇಷವಾಗಿ ವಿದೇಶಕ್ಕೆ ಅವ್ರು ಹೋಗ್ತಾರಲ್ಲ, ವಿದೇಶಕ್ಕೆ ಹೋಗುವ ಮತ್ತು ವಿದೇಶದಲ್ಲಿದ್ದಾಗ ಅಲ್ಲಿಂದ ವಾಪಸ್ ಬಂದ ನಂತರ ಈ ಹಂತದಲ್ಲಿ ಬರೆದ ಪತ್ರಗಳಿವೆಯಲ್ಲ, ಎಂಥವನ್ನ ನರನಾಡಿಗಳನ್ನು ಬೆಚ್ಚಗಾಗಿಸುವಂಥದ್ದು. ನಾನು ನಿಮ್ಮನ್ನು ಕಳಕಳಿಯಿಂದ ಕೇಳ್ಕೊಳ್ತೀನಿ, ಯಾರ್ಯಾರು ವಿವೇಕ ಮಾಲೆ ಹಾಕಿದ್ದೀರೋ ಅಥವಾ ವಿವೇಕಾನಂದರ ಅನುಯಾಯಿಗಳಾಗಬೇಕು ಅಂತ ಬಯಸ್ತೀರೋ, ಆಗಿದ್ದೀವಿ ಅಂತ ಅನ್ಕೊಂಡಿದ್ದೀರೋ, ಅವ್ರ ಪತ್ರಗಳನ್ನ ಓದ್ಲೇಬೇಕು. ಅವ್ರ ಲೈಫನ್ನು ಓದ್ತೀವೋ ಇಲ್ವೋ ಗೊತ್ತಿಲ್ಲ, ಆದ್ರೆ ಪತ್ರಗಳಿವೆಯಲ್ಲ ನಿಜವಾಗಿಯೂ ನಮ್ಮ ಒಳಗೆ ನಮ್ಮ ಅಂತರಂಗವನ್ನ ಬಡಿದೆಬ್ಬಿಸಬಲ್ಲಂಥವು. ಅಂಥದ್ದೇ ಒಂದು ಪತ್ರದಲ್ಲಿ ಸ್ವಾಮಿ ವಿವೇಕಾನಂದರು ಭಾರತದ ಕುರಿತಂತೆ ಪ್ರಾಬಲಿ ಸಾವಿರದ ಎಂಟುನೂರ ತೊಂಬತ್ತೈದರಲ್ಲಿ ಬರೆದ ಒಂದು ಪತ್ರದಲ್ಲಿ ಏನ್ ಹೇಳ್ತಾರೆ ಅಂತಂದ್ರೆ, ನಾನು ನಿಮ್ಗೆ ಹೇಳಿದ್ದೆ, ಈ ಪತ್ರಗಳನ್ನ ನೀವು ಸುಮ್ಮನೆ ಇದ್ ಮಾಡಬೇಡಿ, ಓದಿ ಅದನ್ನ ಅಂತ. ಅನೇಕರು ಏನ್ ಮಾಡ್ತಾರೆ, ಉತ್ತರ ಬರೆಯುವಾಗ ಇಂಟರ್ನೆಟ್ ಅಲ್ಲಿ ಸರ್ಚ್ ಮಾಡ್ತಾರೆ, ಅಲ್ಲಿ ಏನೋ ಸಿಗುತ್ತೆ, ಕಾಪಿ ಮಾಡಿ ಹಾಕಿ ಇದೇ ಉತ್ತರ ಅಂತ. ಹಂಗಲ್ಲ, ಅದನ್ನ ಹೇಳ್ಕೊಳ್ಬೇಕು. ಸ್ವಾಮಿ ವಿವೇಕಾನಂದರ ಭಾವವನ್ನು ಒಮ್ಮೆ ಜಾಗೃತಗೊಳಿಸಿಕೊಂಡು ಸ್ವಾಮಿ ವಿವೇಕಾನಂದರು ಹೇಗೆ ಬರೆದಿದ್ದಿರಬಹುದು ಅದನ್ನ ಅಂತ. ಅದೇ ಸಾಲು ನಾನು ಓದ್ತೀನಿ ನೋಡಿ. Let new India arise out of the peasant's cottage, grasping the plough, out of the huts of the fisherman, the cobbler and the sweeper. Swamiji ಹೇಳ್ತಾರೆ, ಹೊಸ ಭಾರತ ಮೈದಳಿಯಲಿ, ಎಲ್ಲಿಂದ? ಬಡ ರೈತನ ಮನೆಯಿಂದ ಮೈದಳೆಯಲಿ, ಅವನ ನೇಗಿಲುಗಳಿಂದ ಮೈದಳೆಯಲಿ, ಬೆಸ್ತನ ಜೋಪಡಿಯಿಂದ, ಚಮ್ಮಾರನ ಮನೆಯಿಂದ ಹೊಸ ಭಾರತ ಮೈದಳೆಯಲಿ. ಎಷ್ಟು ಅದ್ಭುತವಾಗಿದೆ ನೋಡಿ. ಹೊಸ ಭಾರತ ಎಲ್ಲಿಂದ ಬರಬೇಕು ಅಂತಂದ್ರೆ ಶ್ರೀಮಂತನ ಮನೆಯಿಂದ ಅಲ್ಲ, ಯಾರ ಮನೆ ಎ ಸಿ ಎಲ್ಲಿ ಇದೆಯೋ ಅವನ ಮನೆಯಿಂದಲ್ಲ, ಯಾರು ಅತ್ಯಂತ ಬಡತನದಲ್ಲಿದ್ದಾನೋ ಅವನ ಮನೆಯಿಂದ ಭಾರತ ಬರಬೇಕು ಅಂತ. ಭಾರತ ಕಾಣಬೇಕಾಗಿರೋದು ಪಟ್ಟಣಗಳಲ್ಲ, ಭಾರತ ಕಾಣಬೇಕಾಗಿರೋದು ಹಳ್ಳಿಗಳಲ್ಲಿ. ಆ ಹಳ್ಳಿಗಳಲ್ಲೂ ಯಾವಾಗ ಜಾಗೃತವಾಗ್ತಾವೋ ಆಗ ಭಾರತ ಗಟ್ಟಿಯಾಗತ್ತೆ ಅಂತ ಸ್ವಾಮಿ ವಿವೇಕಾನಂದರು ಹೇಳಿದ್ರು. ಬಹುಶಃ ಸ್ವಾಮಿ ವಿವೇಕಾನಂದರು ಹೇಳಿದ್ದು ಭಾರತ ಮುದುಕನ ಬಾಯಿಯಿಂದ ಬರಬೇಕಾಗಿರುವಂತದ್ದಲ್ಲ, ತರುಣನ ಬಾಯಿಯಿಂದ ಬರಬೇಕಾಗಿರುವಂತದ್ದು ಅಂತ. ಅದಕ್ಕೆ ಸ್ವಾಮೀಜಿ ಹೇಳ್ತಿದ್ರು, I have faith in you my young friends.
ನನಗೆ ನಿಮ್ಮ ಮೇಲೆ ವಿಶ್ವಾಸ ಇದೆ ಅಂತ. ಯಾಕೆ ಅಂತಂದ್ರೆ ತರುಣ ಸ್ವಾಮಿ ವಿವೇಕಾನಂದರ ಕಾರ್ಯಗಳನ್ನ ಗತಿಶೀಲಗೊಳಿಸಬಲ್ಲಂತ ಸಾಮರ್ಥ್ಯವಿದ್ದವರು. ಅದಕ್ಕೆ ಸ್ವಾಮೀಜಿ ಹೇಳ್ತಾರೆ, ಬಹಳ ಚೆನ್ನಾಗಿರೋ ಮಾತಿದು, ನನ್ಗೆ ಬಹಳ ಇಷ್ಟವಾಗುತ್ತೆ. ನಮ್ಮ ಹಾಸ್ಟೆಲ್ ನಲ್ಲಿ ಒಂದು ಬೋರ್ಡ್ ಯಾವಾಗ್ಲೂ ಹಾಕಿಟ್ಟಿದ್ರು. ಈ ಬೋರ್ಡ್ ನ ಏನ್ ಹೇಳ್ತಾರೆ ಗೊತ್ತಾ? You will understand religion better with your muscle stronger. ನಿಮ್ಗೆ ಧರ್ಮ ಚೆನ್ನಾಗಿ ಅರ್ಥ ಆಗಬೇಕು ಅಂತಂದ್ರೆ ನಿಮ್ಮ ತೋಳುಗಳಲ್ಲಿ ಬಲ ಇರಬೇಕು ಅಂತ. ತೋಳುಗಳಲ್ಲಿ ಬಲ ಇಲ್ಲದೆ ಯದ್ವಾ ತದ್ವಾ ಹೊಟ್ಟೆ ದಪ್ಪ ಆಗಿದ್ದು, ಎಲ್ಲೆಲ್ಲೋ ಮಾಂಸಖಂಡಗಳು, ಎಲ್ಲೆಲ್ಲೋ ಮಾಂಸಗಳು ಬೆಳಕೊಂಡಿದ್ದುಕೊಂಡು ಕೈಲಾಗದ ತರುಣನೊಬ್ಬನನ್ನ ಕಟ್ಕೊಂಡು ಯಾವ ದೇಶವನ್ನ ಕಟ್ಟಬೇಕು ಹೇಳಿ? ಯಾವ ದೇಶ ಕಟ್ಲಿಕ್ಕೆ ಸಾಧ್ಯ? ಬೆಳಗ್ಗೆ ಸೂರ್ಯ ಹುಟ್ಟೋವರೆಗೂ ತಾನು ಏಳದೇ ಇಲ್ಲ ಅಂತ ಹಠ ಹಿಡ್ಕೊಂಡು ಮಲ್ಕೊಂಡಿರುವಂತ, ರಾತ್ರಿ ಹನ್ನೆರಡು ಒಂದು ಗಂಟೆಯವರೆಗೆ ಮೊಬೈಲಲ್ಲೇ ಬಿದ್ದು ಏನು ಪ್ರಾಣ ಬಿಡ್ತಾ ಇರುವಂತ ಇಂಥ ಇಂಥ ತರುಣರನ್ನ ಕಟ್ಕೊಂಡು ಏನಾಗಬೇಕಾಗಿದೆ? ಸಮಾಜವನ್ನ ಕಟ್ಟೋದಾದ್ರೂ ಹೆಂಗೆ ಅಂತ ಸ್ವಾಮಿ ವಿವೇಕಾನಂದರು ಈ ಪ್ರಶ್ನೆಯನ್ನು ಕೇಳ್ತಾರಲ್ಲ, ಈ ಗೋಳನ್ನ ಬಿಡಿ, ತ್ಯಜಿಸಿ, ಹೊಸ ಭಾರತ ಕಟ್ಟಬೇಕಾಗಿದೆ ಅಂತಂದ್ರೆ ಪ್ರತಿಯೊಬ್ಬ ತರುಣನು ಆತ್ಮವಿಶ್ವಾಸಿಯಾಗಿ ಎದ್ದು ನಿಲ್ಬೇಕಾದಂತ ಅಗತ್ಯ ಇದೆ. ಆತ್ಮವಿಶ್ವಾಸಕ್ಕೂ ಮಸಲ್ ಸ್ಟ್ರಾಂಗ್ ಆಗೋದಕ್ಕೂ ಏನ್ ಸಂಬಂಧ ಅನ್ನೋ ಪ್ರಶ್ನೆ ನೀವು ಕೇಳೋದಾದ್ರೆ, ಯಾರ ಮಸಲ್ ಸ್ಟ್ರಾಂಗ್ ಇದೆಯೋ ಅವನೇ ಏನಾದ್ರೂ ಹೊಸದಾಗಿರುವಂತ ಒಂದು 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 ಏನು ಆಲೋಚನೆ ಮಾಡಬಲ್ಲ, ಒಂದು ಸಂಕಲ್ಪವನ್ನ ಕೈಗೊಳ್ಳಬಲ್ಲ. ಕೆಲವರು ಇರ್ತಾರೆ, ಒಂದ್ ಸಂಕಲ್ಪ ಮಾಡ್ತಾರೆ, ಮೂರು ತಿಂಗಳೊಳಗೆ ಮತ್ತೊಂದು ಸಂಕಲ್ಪ ತಗೋತಾರೆ, ಆ ಸಂಕಲ್ಪ ಹೋಯ್ತು. ಮನಸ್ಸು ಚಂಚಲವಾಗೋದು ಯಾವಾಗ ಅಂತಂದ್ರೆ ದೇಹದಲ್ಲಿ ಶಕ್ತಿ ಇಲ್ಲದೆ ಇರುವಾಗ. ನಾನು ಸುಮ್ಮನೆ ಕೇಳ್ತೀನಿ, ಇದನ್ನ ಕೇಳ್ತಾ ಇರೋ ಪ್ರತಿಯೊಬ್ಬ ತರುಣ ಯಾರು ಈಗ ತಾನೇ ಎದ್ದಿದ್ದನ್ನು ಕೇಳ್ತಾ ಇದ್ದಾನೋ ಅವನಿಗೂ ಒಂದು ಚಾಲೆಂಜ್ ಕೊಡ್ತೀನಿ ನಾನು. ನಾನ್ ನಾಳೆಯಿಂದ ಬೆಳಗ್ಗೆ ಐದು ಗಂಟೆಗೆ ಏಳ್ತೀನಿ ಅನ್ನುವ ಚಾಲೆಂಜ್ ಅನ್ನು ಸ್ವೀಕಾರ ಮಾಡ್ತೀರಾ? ಈ ಕೇಳುವಾಗ್ಲೇ ಬಹಳ ಜನ ವಾಪಸ್ ಮಲ್ಕೊಳ್ತಾರೆ, ನನ್ನ ಹತ್ರ ಸಾಧ್ಯನೇ ಇಲ್ಲಪ್ಪ ಅಂತ. ಯಾಕೆ ಸಾಧ್ಯ ಇಲ್ಲ ಅಂತಂದ್ರೆ ಅವನಿಗೊಂದು ಈ ಈ ಮನಸ್ಸಿನ ಮೇಲೆ ಶಕ್ತಿ ಇಲ್ಲ. ಮನಸ್ಸಿನ ಮೇಲೆ ಯಾಕೆ ಶಕ್ತಿ ಇಲ್ಲ ಅಂತಂದ್ರೆ ದೇಹ ಅವನ ಮಾತನ್ನು ಕೇಳೋದಿಲ್ಲ ಅಂತ. ರೂಢಿಸೋದು ಯಾವಾಗ? ವಯಸ್ಸಾದ್ಮೇಲೆ ಏನು ಆ ಆ ರೂಢಿಸುವ ಶಕ್ತಿ ಇದೆಯಲ್ಲ, ಅದನ್ನು ಸ್ವಾಮಿ ವಿವೇಕಾನಂದರು ಕೊಡ್ತಾರೆ. ನಾನು ಸುಮ್ಮನೆ ನಿಮ್ಮನ್ನು ಕೇಳ್ಕೊಳ್ತೀನಿ, ಇವತ್ತು ಮನೆಗೆ ಹೋದ ನಂತರ ಅಥವಾ ಇದನ್ನ ಕೇಳ್ತಾ ಇರೋರು ನಿಮ್ಮ ಮೊಬೈಲ್ ಸ್ಕ್ರೀನ್ ಸೇವರ್ ಇದೆಯಲ್ಲ, ಚೇಂಜ್ ಮಾಡಿ, ವಿವೇಕಾನಂದರ ಫೋಟೋ ಹಾಕೊಳ್ಳಿ. ಬೆಳಗ್ಗೆ ಎದ್ದ ತಕ್ಷಣ ಇನ್ನೇನು ಮಾಡಬೇಡಿ. This is my humble request. ಬೆಳಗ್ಗೆ ಎದ್ದ ತಕ್ಷಣ ನೀವೇನ್ ಸ್ಕ್ರೀನ್ ಸೇವರ್ ಇಟ್ಟಿದ್ದೀರಲ್ಲ, ನೀವೇನು ವಾಲ್ ಪೇಪರ್ ಇಟ್ಟಿದ್ದೀರಲ್ಲ, ಆ ವಾಲ್ ಪೇಪರ್ನ ವಿವೇಕಾನಂದರ ಕಣ್ಣೊಳಗೆ ಕಣ್ಣಿಟ್ಟು ಒಂದು ಎರಡು ನಿಮಿಷ ಬೆಳಗ್ಗೆ ಎದ್ದ ತಕ್ಷಣ ನೋಡಿ. ಅಂಡ್ ಬಿಲೀವ್ ಮೀ, ಸ್ವಾಮಿ ವಿವೇಕಾನಂದರು ನಿಮ್ಮ ಬದುಕನ್ನ ಬದಲಾಯಿಸದೆ ಬದಲಾಯಿಸೇ ಬದಲಾಯಿಸ್ತಾರೆ. ಬದಲಾಯಿಸದೇ ಇದ್ರೆ ನನ್ನನ್ನು ಕೇಳಿ, ನಾನು ಹೇಳ್ತೀನಿ ನೀವು ಎಲ್ಲಿ ಎಡವಿದ್ದೀರಿ ಅಂತ. ಹಂಡ್ರೆಡ್ ಪರ್ಸೆಂಟ್ ಚೇಂಜ್ ಮಾಡ್ತಾರೆ. ಒಂದು ಪ್ರಯತ್ನ ಮಾಡಿ ಅಲ್ಲ, ಬದುಕಿ ಹೀಗೆ ಬದುಕಿ ಹೀಗೆ ಹುಟ್ಟಿ ಹೀಗೆ ಬದುಕಿ ಈಗ ಸಾಯೋ ಬದಲು ಏನಾದ್ರೂ ಒಂದು ಮಾರ್ಕ್ ಉಳಿಸಿ ಹೋಗೋಣ ಅಲ್ಲ, ಇಲ್ಲದೆ ಹೋದ್ರೆ ಏನ್ ಅರ್ಥ ಇದೆ ಅಂತ. ಸೊ ಆ ಪ್ರಯತ್ನವನ್ನು ನಾವು ಮಾಡೋಣ. ಅದಕ್ಕೆ ಒಬ್ಬ ದಾರ್ಶನಿಕ ಹೇಳ್ತಾನೆ, ನಾನು ಇಂಜಿನಿಯರಿಂಗ್ ಓದ್ಬೇಕಾದ್ರೆ ಆ ಸಾಲುಗಳನ್ನು ಓದಿದ್ದೆ, ಈಗಲೂ ಗೂಸ್ ಬಂಪ್ಸ್ ಬರುತ್ತೆ. ಅವನು ಏನ್ ಹೇಳ್ತಾನೆ ಗೊತ್ತಾ, ನೀನು ಬದುಕಿ ಹೋದ್ರೆ ಯಾವ ತರದ ಹೆಜ್ಜೆ ಗುರುತನ್ನ ಬಿಡಬೇಕು ಅಂತಂದ್ರೆ, ಸರಿಯಾಗಿ ಕೇಳಿಸ್ಕೊಳ್ಳಿ. ನೀನು ಬಿಟ್ಟ ಹೆಜ್ಜೆ ಗುರುತು ಹೇಗಿರಬೇಕು ನಿನ್ನ ಬದುಕಿನಲ್ಲಿ ಅಂತಂದ್ರೆ, ಮರಳುಗಾಡಿನಲ್ಲೂ ನಿನ್ನ ಹೆಜ್ಜೆ ಗುರುತು ಒಂದು ನೂರು ವರ್ಷ ಉಳಿಬೇಕು ಅಂತ, ಹಾಗೆ ಬಲವಾಗಿ ಊರಿರಬೇಕು ಅಂತ. ಇಲ್ಲದೆ ಹೋದ್ರೆ ಬದುಕು ಏನಿದೆ ಅಲ್ವಾ? ಸ್ವಾಮಿ ವಿವೇಕಾನಂದರು ಅದನ್ನೇ ಹೇಳಿದ್ದು. ಆ ವಿವೇಕಾನಂದರ ಈ ಚಿಂತನೆಯನ್ನ ಕೇಳ್ತಾ ಇವತ್ತು ನಾನು ನಿಮ್ಗೆ ಒಂದು ಎಕ್ಸರ್ಸೈಸ್ ಅನ್ನ ಹೇಳ್ಕೊಡ್ತೀನಿ. ನಾನು ಮೊನ್ನೆ ಹಾಫ್ ದಂಡ ಮತ್ತು ಫುಲ್ ದಂಡ ಹೇಳ್ಕೊಟ್ಟಿದ್ನಲ್ಲ, ಇವತ್ತೊಂದು ಸ್ವಲ್ಪ ಬೇರೆ ತರ ದಂಡ. ಅಫ್ಕೋರ್ಸ್ ನೀವೆಲ್ಲ ನೋಡಿರ್ತೀರಾ, ಮಾಡಿಯೂ ಇರ್ತೀರಾ, ಬಟ್ ಸ್ವಲ್ಪ ಟಫ್ ಇದೆ. ಟಫ್ ಏನಲ್ಲ, ಬಟ್ ಮಾಡ್ತಾ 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 ಅದು ತುಂಬಾ ಆನಂದವನ್ನು ಕೊಡುತ್ತೆ. ಬಹಳ ಸಿಂಪಲ್ ದಂಡ ಅಂದಾಗ ಯೂಶುವಲ್ ಹಾಗೆ ನೋಡ್ತೀವಿ ನಾವು. ತ್ರಿಕೋನಾಕಾರದಲ್ಲಿ ಹೀಗೆ ನಿಂತ್ಕೊಳ್ಳಿ, ನಿಂತ್ಕೊಂಡು ಹೀಗೆ ಈ ಕೈಯನ್ನು ಹೀಗೆ ಮಾಡಿ ಹೀಗೆ ಮೇಲಕ್ಕೆ, ಇಷ್ಟೇ. ಬಹಳ ಅದ್ಭುತವಾಗಿರುವಂತ ದಂಡ. ನಾನು ಮತ್ತೆ ಮಾಡಿ ತೋರಿಸ್ತೀನಿ. ಈ ದಂಡದ ವೈಶಿಷ್ಟ್ಯ ಏನು ಅಂತಂದ್ರೆ, ಈ ಇಡೀ ಬಾಡಿಯ ಪೋರ್ಷನ್ ಇದೆಯಲ್ಲ, ಸ್ಟ್ರೆಚ್ ಆಗತ್ತೆ. ಮತ್ತು ಈ ದೇಹಕ್ಕೆ ಯಾವ್ಯಾವ ಕಾಯಿಲೆಗಳು ಬರ್ತವಲ್ಲ, ಆ ಕಾಯಿಲೆಗಳು ಬರೋದಕ್ಕೆ ಮೋಸ್ಟ್ ಆಫ್ the time ಈ ದೇಹಕ್ಕೆ ಎಕ್ಸರ್ಸೈಸ್ ಇಲ್ಲದೆ ಬಂದಿರುವಂತ ಕಾಯಿಲೆಗಳೇ. ನೀವು ವಿವೇಕ ಮಾಲೆ ಕಳೆದ ಒಂದ್ ಎರಡು ದಿನ ಮೈಕೈ ಹೇಗೆ ನೋವಿರುತ್ತೆ ಅಂತಂದ್ರೆ, ಯಾಕೆಂದ್ರೆ ಎಕ್ಸರ್ಸೈಸ್ ಮಾಡೋದು ಬಿಟ್ಬಿಟ್ಟಿರ್ತೀವಿ ಅಂತ. ಎಕ್ಸರ್ಸೈಸ್ ಮಾಡ್ತಾ ಈ ಬಾಡಿಯನ್ನು ಟ್ರೈನ್ ಮಾಡಬೇಕು. ನಾನು ಪ್ರತಿದಿನ ಒಂದೊಂದು ಬೇರೆ ಎಕ್ಸರ್ಸೈಸ್ ಯಾಕೆ ಹೇಳ್ಕೊಡ್ತಿದ್ದೀನಿ ಗೊತ್ತಾ? ಒಂದೇ ಎಕ್ಸರ್ಸೈಸ್ ಅನ್ನ ನೀವು ಒಂದು ಹದಿನೈದು ದಿನ ಮಾಡಿದ್ರೆ ಬಾಡಿ ಅದಕ್ಕೆ ಸೆಟ್ ಆಗ್ಬಿಡುತ್ತೆ. ಮತ್ತೆ ಅದನ್ನ ಮಾಡಿದ್ರೆ ಉಪಯೋಗ ಇಲ್ಲ. ಮತ್ತೆ ಹದಿನೈದು ದಿನ ಬೇರೆ ಎಕ್ಸರ್ಸೈಸ್ ಮಾಡಿ ಮತ್ತೆ ವಾಪಸ್ ಇದಕ್ಕೆ ಬರಬೇಕು. ಸೊ ಮಸಲ್ ಯಾವ್ದಾದ್ರು ಒಂದು ಟ್ರೈನ್ ಆಗ್ಬಿಟ್ರೆ ಮಸಲ್ ಅದನ್ನ ರೂಢಿ ಮಾಡ್ಕೊಂಡ್ ಬಿಡುತ್ತೆ, ಮತ್ತೆ ಏನು ಉಪಯೋಗ ಇಲ್ಲ. ಅದಕ್ಕೆ ನಮ್ಮಮ್ಮ ಯಾವಾಗ್ಲೂ ಹೇಳ್ತಿರ್ತಾರೆ, ನಾನ್ ಮನೆಯಲ್ಲಿ ಎಷ್ಟು ಓಡಾಡ್ತೀನಿ ಗೊತ್ತಾ, ಒಂದ್ ನಾಲ್ಕೈದು ಕಿಲೋಮೀಟರ್ ವಾಕಿಂಗ್ ಆಗುತ್ತೆ ಅಂತ. ಅದು ವಾಕಿಂಗ್ ಅನ್ನಿಸ್ಕೊಳ್ಳಲ್ಲ, ಯಾಕೆ ಅಂದ್ರೆ ಮನಸ್ಸು ಅದನ್ನು ವಾಕಿಂಗ್ ಅಂತ ಭಾವಿಸಲ್ಲ, ದೇಹನೂ ಭಾವಿಸಲ್ಲ. ಹೀಗಾಗಿ ನಾವು ಮಸಲ್ಗಳನ್ನ ನಿರಂತರವಾಗಿ ಟ್ರೈನ್ ಮಾಡಬೇಕು. ಮತ್ತೆ ಅದಕ್ಕೆ ಹೇಳಬೇಕು, ನೀನ್ ನನ್ನ ಆಳು ಹೊರತು ನಾನ್ ನಿನ್ನ ಆಳಲ್ಲ ಅಂತ. ನನ್ನ ಮಸಲ್ಗೆ, ನನ್ನ ಮನಸ್ಸಿಗೆ, ನನ್ನ ಪ್ರಾಣಶಕ್ತಿಗೆ ನಾನ್ ಹೇಳ್ಕೊಳ್ಳದೆ ಹೋದ್ರೆ ಮತ್ತಾರು ಹೇಳಬೇಕಾಗಿದೆ? ತಾರುಣ್ಯ ಅಂದ್ರೆ ಅದೇ ಅಲ್ವೇನು? ವಾಪಸ್ ತೋರಿಸ್ತೀನಿ ನೋಡಿ, ಇದನ್ನ ಪ್ರಯತ್ನ ಮಾಡಿ. ಮೊದಲು ತ್ರಿಕೋಣಾಕಾರದಲ್ಲಿ ನಿಂತ್ಕೊಳ್ಳಿ. ಸ್ವಲ್ಪ ಟಫ್ ಮಾಡ್ಬೇಕು ಅಂತಂದ್ರೆ ಈ ಎರಡೂ ಕೈಗಳನ್ನ ನೀವು ಹೀಗ್ ಮಾಡ್ಕೊಳ್ಳಿ. ಈ ಈ ಲೆವೆಲ್ ತಂದು ಮೇಲಕ್ಕೆ ಎತ್ತಿ ಬಾಡಿನ, ಬಹಳ ಚೆನ್ನಾಗಿರುತ್ತೆ, ಅದ್ಭುತ ಅಂತ ಅನ್ಸುತ್ತೆ. ಈಗ ನೋಡಿ, ನೀವು ದಿನಕ್ಕೊಂದು ಟು ಸ್ಟಾರ್ಟ್ ವಿತ್ ಹತ್ತು ಮಾಡಿ, ಆಮೇಲೆ ಇಪ್ಪತ್ತೈದು, ಒಂದು ಐವತ್ತರವರೆಗೂ ಹೋಗ್ಬೋದು. ಯಾರು ಯಾರಿಗೆ ಎಕ್ಸರ್ಸೈಸೇ ಗುರಿ ಅಲ್ವೋ ಅವನೊಂದು ಐವತ್ತರವರೆಗೂ ಹೋಗ್ಬೋದು. ಈ ದಂಡವನ್ನು ಮಾಡ್ತಾ ಮಾಡ್ತಾ ಈ ಪೋರ್ಷನ್ ತುಂಬಾ ಸ್ಟ್ರಾಂಗ್ ಆಗತ್ತೆ. ಯಾರಾದ್ರೂ ಅಟ್ಟಿಸ್ಕೊಂಡ್ ಬಂದ್ರೆ, ಹೊಡಿಲಿಕ್ ಬಂದ್ರೆ ಇಲ್ಲಿಂದ ಹೊಡಿಬೇಕು ಅಂತಿಲ್ಲ, ಇಲ್ಲಿಂದ ಅವ್ನು ಬಾರಿಸಿದ್ವಿ ಅಂತಂದ್ರೆ ಇನ್ನು ಅವನು ಮುಟ್ಕೊಂಡು ನೋಡ್ಕೊಳ್ತಾನೆ ಯಾವ ತರ ಏಟ್ ಬಿತ್ತಪ್ಪ ಇದು ಅಂತ. ಸ್ಟೀಲ್ ಬಾಡಿ ಆಗುತ್ತೆ. ಸ್ವಾಮೀಜಿ ಹೇಳ್ತಾರಲ್ಲ, ಮಸಲ್ಸ್ ಆಫ್ ಐರನ್ ಅಂತ.
ನಿಮ್ದು ಕಬ್ಬಿಣದ ಮಾಂಸಖಂಡ ಅಂತ. ಆ ಕಬ್ಬಿಣದ ಮಾಂಸಖಂಡಗಳು ಈ ಪೋರ್ಷನ್ ಅಲ್ಲಿ ಬಹಳ ಸ್ಟ್ರಾಂಗ್ ಆಗಿರೋದು ನೀವು ಅನುಭವಿಸ್ತೀರಾ, ಮತ್ತೆ ನಿಮ್ಗೆ ಖುಷಿ ಅನ್ಸುತ್ತೆ, ಬಾಡಿ ಅಂದ್ರೆ ಹಾಗಿರಬೇಕು ಫಿಟ್ ಆಗಿ ಅಂತ. ಆ ತರದ ಫಿಟ್ ಬಾಡಿಯನ್ನ ನಾವು ಯೋಚನೆ ಮಾಡ್ಬೋದು. ನಾನು ಇವತ್ತು ನಿಮ್ಗೊಂದು ಪ್ರಶ್ನೆ ಕೇಳಬೇಕು. ಪ್ರಶ್ನೆ ಏನು ಅಂತಂದ್ರೆ, ಸ್ವಾಮಿ ವಿವೇಕಾನಂದರು ಏಯ್ಟೀನ್ ನೈಂಟಿ ಫೈವ್ ಹಾ ನ್ಯೂಯಾರ್ಕ್ನ ಒಂದು ಜಾಗದಲ್ಲಿ ಆ, ಒಂದು ಸೀರೀಸ್ ಆಫ್ ಲೆಕ್ಚರಿಂಗ್ ಕೊಟ್ಟರು. ಬಹಳ ಚೆನ್ನಾಗಿರೋ ಲೆಕ್ಚರ್ ಅದು. ಈ ಲೆಕ್ಚರ್ನ ಸಾರಾ ಎಲೆನ್ ವಾಲ್ಡೋ, ಸ್ವಾಮಿ ವಿವೇಕಾನಂದರ ಶಿಷ್ಯೆ, ಹನ್ನೆರಡು ಜನ ಶಿಷ್ಯರು ಮಾತ್ರ ಇದ್ರು. ವಿವೇಕಾನಂದರ ಭಾಷಣ ಅಂತಂದ್ರೆ ನಮ್ಗೆ ಏನ್ ಅನ್ಸುತ್ತೆ, ಆರೇಳು ಸಾವಿರ ಜನರ ಮುಂದೆ ಮಾತನಾಡ್ತಿದ್ರು ಅಂತ ಅನ್ಸುತ್ತಲ್ಲ. ಈ ಒಂದು ಜಾಗದಲ್ಲಿ ಸ್ವಾಮಿ ವಿವೇಕಾನಂದರು ತಮ್ಮ ಹನ್ನೆರಡು ಆರ್ಡನ್ ಶಿಷ್ಯರು ಯಾರು ಶ್ರದ್ಧೆಯಿಂದ ಕೇಳ್ತಾರೋ ಅಂತ ಹನ್ನೆರಡು ಶಿಷ್ಯರೊಂದಿಗೆ ಅನೇಕ ದಿನಗಳ ಕಾಲ ಆ ಜಾಗದಲ್ಲಿ ಕೂತರು. ಅಲ್ಲಿ ವೇದಾಂತದ ಮೇಲೆ ಉಪನ್ಯಾಸಗಳನ್ನು ಮಾಡಿದ್ರು. ಸಾರಾ ಎಲೆನ್ ವಾಲ್ಡೋ ಅಷ್ಟು ಉಪನ್ಯಾಸಗಳನ್ನ ಟ್ರಾನ್ಸ್ಕ್ರೈಬ್ ಮಾಡಿ ಅದನ್ನ ಪ್ರಚಾರಪಡಿಸಿದ್ಲು. ಈ ಕಾರಣಕ್ಕೋಸ್ಕರ ಸ್ವಾಮಿ ವಿವೇಕಾನಂದರ ಅನೇಕ ಆಧ್ಯಾತ್ಮಿಕ ಚಿಂತನೆಗಳು ಇವತ್ತು ನಮ್ಮ ಜೊತೆ ಉಳುಕೊಂಡಿದೆ. ಯಾವುದು ಆ ಜಾಗ? ಈ ಜಾಗದಲ್ಲಿ ಸ್ವಾಮಿ ವಿವೇಕಾನಂದರು ಏನ್ ಹೇಳಿದ್ರು ಅಂತಂದ್ರೆ, ಇನ್ನೊಂದು ಕ್ಲೂ ಕೊಡ್ತೀನಿ ನಾನು. ಸ್ವಾಮಿ ವಿವೇಕಾನಂದರು ಹೇಳಿದ್ರು, ನಾನು ನನ್ನ ಅತ್ಯುತ್ತಮವಾಗಿರುವಂತ ವಿಚಾರಧಾರೆಯನ್ನ ಆ ಜಾಗದಲ್ಲಿ ಕೊಟ್ಟಿದ್ದೀನಿ ಅಂತ ಹೇಳಿದ್ರು ಸ್ವಾಮೀಜಿ. ಯಾವ ಜಾಗ ಅದು? ನಾನು ಯಾಕೆ ಸ್ವಲ್ಪ ಟಫ್ ಕೇಳಿದೆ ಈ ಸಲ ಅಂತಂದ್ರೆ, ಸುಮ್ಮನೆ ಸರ್ಚ್ ಮಾಡಬೇಡಿ, ಆ ಜಾಗದ ಕುರಿತಂತೆ ಸರ್ಚ್ ಮಾಡಿ, ವಿವೇಕಾನಂದರಲ್ಲಿ ಏನ್ ಮಾಡಿದ್ರು ಅಂತ ಯೋಚನೆ ಮಾಡಿ, ಅಲ್ಲೂ ಅಲ್ಲಿ ಧ್ಯಾನಸ್ಥರಾದಾಗ ಸ್ವಾಮಿ ವಿವೇಕಾನಂದರ ಸ್ಥಿತಿ ಹೇಗಿತ್ತು ಅಂತ ಯೋಚನೆ ಮಾಡಿ, ಅಲ್ಲಿ ವಿವೇಕಾನಂದರು ತಮ್ಮ ಶಿಷ್ಯರೊಂದಿಗೆ ಯಾವ ತರ ಇದ್ರು ಅಂತ ಆಲೋಚನೆ ಮಾಡಿ, ಬೆಳಗ್ಗಿಂದ ಸಂಜೆವರೆಗೂ ಸ್ವಾಮಿ ವಿವೇಕಾನಂದರ ಒಟ್ಟಾರೆ ಚಿಂತನೆಗಳು, ಅದರ ಪ್ರಭಾವ ಹೇಗಿತ್ತು ಅನ್ನೋದನ್ನ ನೀವು ಇಮ್ಯಾಜಿನ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲದೆ ಇರುವಷ್ಟು ಅದ್ಭುತವಾಗಿರುವಂತ ವಾತಾವರಣ ರೂಪುಗೊಂಡಂತ ಜಾಗ. ನೀವು ನನಗೆ ಇದಕ್ಕೆ ಉತ್ತರ ಕಳಿಸಬೇಕಾಗಿರುವಂತ ಸಂಖ್ಯೆ seven zero one nine zero one double zero four eight, seven zero one nine zero one double zero four eight ಈ ನಂಬರ್ಗೆ ಕಳಿಸ್ಕೊಡಿ. ಬರೀ ಉತ್ತರ ಕಳಿಸ್ಕೊಡೋದಲ್ಲ, ಎಕ್ಸರ್ಸೈಸ್ ಮಾಡಿ ಅದ್ರ ಜೊತೆಗೆ ಉತ್ತರ ಕಳಿಸ್ಕೊಡಿ. ಅಂಥದನ್ನು ಮಾತ್ರ ನಾವು ಗುರುತಿಸ್ತೀವಿ. ಅಂಡ್ ಫೈನಲಿ ಇವತ್ತಿನ ವಿಜೇತರು, ನಾನು ನಿನ್ನೆ ಮೊನ್ನೆ ಕೇಳಿದ ಪ್ರಶ್ನೆ ಏನು ಅಂತಂದ್ರೆ, ಸ್ವಾಮಿ ವಿವೇಕಾನಂದರ ಆ ಸೇಯಿಂಗ್ ಯಾವ್ದು ನಾನು ಆರಂಭದಲ್ಲಿ ಹೇಳಿದ್ನೋ ಆ ಸೇಯಿಂಗು, ಅಫ್ಕೋರ್ಸ್ ಹೇಳಿದವರು ಅಷ್ಟು ಹತ್ರಕ್ಕೆ ಉತ್ತರ ಕೊಡ್ಲಿಲ್ಲ, ಬಟ್ ಸ್ಟಿಲ್ ನಾನು ಆ ಉತ್ತರವನ್ನ ಕನ್ಸಿಡರ್ ಮಾಡ್ತೀನಿ, because ಆಸ್ಥೆಯಿಂದ ಆ ಹುಡುಗ ಮಾಡಿದ್ದಾನೆ. ಮಾರುತಿ ಹುಕ್ಕೇರಿ ಗೋಕಾಕ್ನ ಹುಡುಗ ಎಕ್ಸರ್ಸೈಸು ಮಾಡಿದ್ದಾನೆ, ಜೊತೆಗೆ ಈ ಉತ್ತರವನ್ನು ಬಹಳ ಚೆನ್ನಾಗಿ ಕೊಟ್ಟಿದ್ದಾನೆ. ಅಭಿನಂದನೆಗಳು. ನಾನು ಇವತ್ತು ಇವತ್ತಿನಿಂದ ಅಥವಾ ನಾಳೆಯಿಂದ ಬಹುಮಾನ ವಿಜೇತರಿಗೆ ಎಲ್ರಿಗೂ ಡಿಸ್ಪ್ಯಾಚ್ ಮಾಡಲಿಕ್ಕೆ ಶುರು ಮಾಡ್ತೀನಿ. ಪ್ರಾಬಬ್ಲಿ ಇನ್ ಎರಡು ಮೂರು ದಿನಗಳಲ್ಲಿ ನಿಮ್ಗೆಲ್ರಿಗೂ ಈ ಬಹುಮಾನ ಮನೆಗೆ ಸೇರುತ್ತೆ. ವಿವೇಕಾನಂದರನ್ನ ಎದೆ ಮೇಲೆ ಹಾಕೊಂಡು ತಿರುಗಾಡ್ಲಿಕ್ಕೆ ನಿಮ್ಗೆಲ್ರಿಗೂ ಸಾಧ್ಯವಾಗುತ್ತೆ. ಅಭಿನಂದನೆಗಳು. ಮತ್ತೆ ನಾಳೆ ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ನಮಸ್ಕಾರ. ವಂದೇ ಮಾತರಂ. ಜೈ ಹಿಂದ್.